ನೀವು ಟೆಕ್ನಾಲಜಿ ವೀಡಿಯೋಸ್ ಆದರೂ ಮಾಡಿ, ವ್ಲಾಗ್ಸ್ ಆದರೂ ಮಾಡಿ, ಮೋಟೋ ವ್ಲಾಗಿಂಗ್ ಆದರೂ ಮಾಡಿ, ಕುಕ್ಕಿಂಗ್ ಆದರೂ ಮಾಡಿ, ಯಾವ ಥರ ಕಂಟೆಂಟ್ ಮಾಡಿದ್ರೂ ಕೂಡ ನಿಮ್ಮ ಒಂದು ಚಾನಲಲ್ಲಿ ಮಾನಿಟೈಸ್ ಆಗಬೇಕು ಅಂತಂದರೆ ನೀವು ಈ ಒಂದು ರೂಲ್ಸನ್ನು ನೀವು ಫಾಲೋ ಮಾಡಲೇಬೇಕು, ಆಯಿತಾ? ಯಾಕೆ ಅಂತಂದರೆ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದಾಗ ಅವು youtube ಅವರು ಏನನ್ನು ಚೆಕ್ ಮಾಡ್ತಾರೆ ಅನ್ನೋದನ್ನ ಇವತ್ತು ನಾನು ನಿಮ್ಗೆ ಹೇಳ್ಬಿಡ್ತೀನಿ, ಆಯಿತಾ? ಸೊ ಯಾರ್ಯಾರೆಲ್ಲ ಮಾನಿಟೈಸೇಷನ್ಗೆ ಹತ್ರ ಇದ್ದೀರಾ, ಅಪ್ಲೈ ಇನ್ನೂ ಮಾಡಿಲ್ವೋ, ದಯವಿಟ್ಟು ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ನಿಮಗೆ monetization Apply ಮಾಡೋ ಟೈಮಲ್ಲಿ ಈ ಒಂದು ವಿಡಿಯೋ ತುಂಬ ಹೆಲ್ಪ್ ಆಗ್ಬೋದು. ಆಮೇಲೆ ನಿಮ್ಗೆ ಹುಡುಕಿದ್ರು ಎಲ್ಲೂ ಸಿಗಲ್ಲ. ಕೆಲವು ವೀಡಿಯೋಸ್ಗಳು ಏನಂತ ಸರ್ಚ್ ಮಾಡೋದು ಅನ್ನೋದೇ ಗೊತ್ತಾಗಲ್ಲ. ಸರ್ಚ್ ಮಾಡಿದ್ರು ಆ ಥರದ ವೀಡಿಯೋ ನಿಮಗೆ ಆ ಟೈಮಿಗೆ ಸಿಗೋದಿಲ್ಲ. ಹಾಗಾಗಿ ಮಾನಿಟೈಸೇಷನ್ಗೆ ಯಾರ್ಯಾರೆಲ್ಲ ಇನ್ನೂ ಅಪ್ಲೈ ಮಾಡಿಲ್ವೋ ಅವರೆಲ್ಲರೂ ಕೂಡ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲನೂ ಕೂಡ ಹೇಳ್ಬಿಡ್ತೀನಿ. ಓಕೆ, ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು youtube ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಹಾಗೆ ಸಬ್ಸ್ಕ್ರೈಬು ಕೂಡ ಮಾಡ್ಕೊಬಿಡಿ. ಪ್ರತಿದಿನ ವೀಡಿಯೋಸ್ಗಳಾಗ್ತಿರ್ತೀನಿ, ಮಿಸ್ ಮಾಡ್ಕೋಬೇಡಿ. ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಸೊ ಇವಾಗ ನಾನು ನಿಮಗೆ ಅವ್ರದ್ದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನಿದೆ, ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದಾಗ ಏನನ್ನು ಚೆಕ್ ಮಾಡ್ತಾರೆ ಅನ್ನೋದನ್ನ ನಾನು ಇವಾಗ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಯಾರೂ ಕೂಡ ತುಂಬ ಭಯ ಪಡೋದಕ್ಕೆ ಹೋಗ್ಬಿಡಿ, ನಾನು ನಿಮಗೆ ಸಿಂಪಲ್ಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಜಾಸ್ತಿ ಭಯ ಪಡಬೇಡಿ, ಆಯಿತಾ? ಸೊ ಇಲ್ಲಿ ನೋಡಿ, ನೀವು ಯೂಟ್ಯೂಬ್ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದಾಗ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್, ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡಿ monetization Apply ಮಾಡಿದಾಗ ಆ ಒಂದು ಚಾನಲ್ನ youtube ಅವರು ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ನಿಮಗೆ ಡಿಸೈಡ್ ಅಂದರೆ ಒಂದು ಡಿಸಿಷನ್ಗೆ ಬರೋದವರು ಈ ಚಾನಲ್ಗೆ monetization ಆನ್ ಮಾಡಬೇಕಾ ಬೇಡವಾ ಅಂತ. ಏನು ಚೆಕ್ ಮಾಡ್ತಾರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, what we check when we review your channel ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅವರು ಕೊಟ್ಟಿರೋ ಕೊಟ್ಟಿದ್ದಾರೆ if you are making money on YouTube your content should be original and authentic ಅಂತ ಕೊಟ್ಟಿದ್ದಾರೆ. ಅಂದರೆ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ದೀರಾ ಅಂತಂದರೆ ನಿಮ್ಮ ಚಾನಲಲ್ಲಿ ಓನ್ ವೀಡಿಯೋಸ್ಗಳಿರಬೇಕು, ಓನ್ ಕಂಟೆಂಟ್ಗಳಿರಬೇಕು, ಆಯಿತಾ? ಈಗ ಯಾರೋ ಯೂಟ್ಯೂಬರ್ ಹಾಕಿರೋದನ್ನ ನೀವು ತಗೊಬಂದು ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಚಾನಲಲ್ಲಿ ಹಾಕಿದರೆ ಸೊ ಆಗ ನಿಮ್ಮ ಮಾನಿಟೈಸೇಷನ್ನು ರಿಜೆಕ್ಟ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ರಿಜೆಕ್ಟ್ ಆಗುತ್ತೆ, ಆಯಿತಾ? ಅದನ್ನು ಅವರಲ್ಲಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಮೇಯ್ನಾಗಿ ಏನು ಚೆಕ್ ಮಾಡ್ತಾರೆ ಅನ್ನೋದು ಇಲ್ಲಿ ಮೇಯ್ನಾಗಿ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಬನ್ನಿ ಅದನ್ನು ನಾವು ನೋಡೋಣ. Be your original creation. If you borrow content from someone else you need to change it significantly to make it your own ಅಂತ ಕೊಟ್ಟಿದ್ದಾರೆ. ಅಂದರೆ ನಿಮ್ಮದು ಒರಿಜಿನಲ್ ಕಂಟೆಂಟ್ ಇರಬೇಕು. ನಾನು ಆವಾಗಲೇ ಹೇಳ್ದಂಗೆ ನೀವೇನಾದರೂ ಬೇರೆಯವ್ರದ್ದು ಕಂಟೆಂಟ್ ಏನಾದರೂ ಮಾಡಿದಿರಾ ಅಂತಂದರೆ ಅಟ್ಲೀಸ್ಟ್ ಏನಾದರೂ ಒಂದು ಸಣ್ಣ ಪುಟ್ಟ ಆದರೂ ಚೇಂಜಸ್ ಇರಬೇಕು, ಆಯಿತಾ? ಈಗ ನೀವು ಯಾರ್ದೋ ಕ್ಲಿಪ್ ಯೂಸ್ ಮಾಡ್ಕೊಂಡು ಏನೋ ಮಾಡಿದ್ದೀರಾ ಅಂತಂದರೆ ಏನಾದರೂ ಒಂದು ಎಡಿಟ್ ಆದರೂ ಇರಬೇಕು. ಆ ಎಡಿಟು ಇಲ್ಲ ಅಂತಂದರೆ ಸೊ ಮಾನಿಟೈಸೇಷನು ಸ್ವಲ್ಪ ಆಗೋದು ಡೌಟೆ. ಆಮೇಲೆ ಇಲ್ಲಿ ಕೊಟ್ಟಿದ್ದಾರೆ not to be duplicative or repetitive, your content should be made for the enjoyment ಅಂತ ಕೊಟ್ಟಿದ್ದಾರೆ. Or education of viewers rather than for the sole purpose of getting views ಅಂತ ಕೊಟ್ಟಿದ್ದಾರೆ. ಅಂದರೆ ನೀವು ಏನು ಕಂಟೆಂಟ್ ಮಾಡ್ತೀರಾ ಅದು ಕೇವಲ ವ್ಯೂಸ್ಗೋಸ್ಕರ ನೀವು ಮಾಡಿರಬಾರ್ದು, ಅದರಿಂದ ಏನಾದರೂ ಒಂದು ಎಲ್ಪ್ ಆಗಬೇಕು, ಒಂದು ಎಜುಕೇಷನ್ ಪರ್ಪಸ್ಗಾದರೂ ಒಂದು ಏನೋ ಒಂದು ಎಜು ಎಜುಕೇಟ್ ಮಾಡ್ದಂಗಾದರೂ ಆಗಬೇಕು, ಏನೋ ಒಂದು ಕಂಟೆಂಟ್ ನೋಡ್ತಿದ್ದಾರೆ ಅಂತಂದರೆ. ಇಲ್ಲಾಂದರೆ ಅಟ್ಲೀಸ್ಟ್ ಒಂದು ಎಂಟರ್ಟೈನ್ಮೆಂಟ್ಗಾದರೂ ನೀವು ವೀಡಿಯೋಸ್ಗಳನ್ನ ಮಾಡಬೇಕು. ಅದನ್ನು ಬಿಟ್ಟು ನೀವು ಕೇವಲ ವ್ಯೂಸ್ನ ಫೋಕಸ್ ಮಾಡಿ ನೀವು ಮಾಡಿತ್ತು ಅಂತಂದರೆ monetization ಆನ್ ಆಗೋದಿಲ್ಲ, ರಿಜೆಕ್ಟ್ ಆಗುತ್ತೆ, ಆಯಿತಾ? ಇದು ಎರಡು ಪಾಯಿಂಟು ಸಿಂಪಲ್ಲಾಗಿ ಹೇಳಿದ್ದಾರೆ. ಈಗ ಬರ್ತೀನಿ ನಾನು ನಿಮಗೆ ಮೇಯ್ನಾಗಿ ಅವರು ಏನು ಚೆಕ್ ಮಾಡ್ತಾರೆ ಅನ್ನೋದನ್ನ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. Our reviewers will check your channel and content against our policies. Since they can't check every video, our reviewers may focus on your channel ಅಂತ ಕೊಟ್ಟಿದ್ದಾರೆ ನೋಡಿ. ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ತೀರಾ ಅಲ್ವಾ ಗೈಸ್? ಅಪ್ಲೈ ಮಾಡಿದ ತಕ್ಷಣ youtube ಟೀಮ್ ಏನಿದೆ ಅದರಲ್ಲಿ ಯಾರಾದರೂ ಒಬ್ಬರನ್ನ ನಿಮ್ಮ ಚಾನಲ್ ಅವ್ರ ಕೈ ಕೊಡ್ತಾರೆ. ಅವರು ನಿಮ್ಮ ಒಂದು ಚಾನಲ್ನ ಚೆಕ್ ಮಾಡ್ತಾರೆ. ಫಸ್ಟು ಅವ್ರು ಚೆಕ್ ಮಾಡೋದೇನು, ನೀವೇನಾದರೂ ಅವ್ರ ಪಾಲಿಸಿನ ಏನಾದರೂ ಬ್ರೇಕ್ ಮಾಡಿದ್ದೀರಾ ಅಂತ ನೋಡ್ತಾರೆ. ಏನು ಬ್ರೇಕ್ ಮಾಡಿಲ್ವಾ? ಅದಾದಮೇಲೆ ನೆಕ್ಸ್ಟ್ ಅವರು ಇಲ್ಲಿ ಕೊಟ್ಟಿದ್ದಾರೆ, ಅವರು ನಿಮ್ಮ ಒಂದು ಎಲ್ಲ ವೀಡಿಯೋನ ಚೆಕ್ ಮಾಡಲ್ಲ. ಈಗ ನಾವು ನೀವೊಂದು ನೂರು ವೀಡಿಯೋ ಹಾಕಿರ್ತೀರ, ನೂರು ವೀಡಿಯೋನೂ ಕೂಡ ಅವರು ಪ್ರತಿಯೊಂದು ನೋಡ್ಕೊಂಡು ಬರಲ್ಲ. ಅವರು ನೋಡೋದು ಕೇವಲ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಪಾಯಿಂಟ್ಸ್ಗಳು, ಅದನ್ನು ಚೆಕ್ ಮಾಡ್ತಾರೆ. ಮೊದಲನೇ ನೀವು ನೋಡ್ಬೋದು ಮೇಯ್ನ್ ಥೀಮ್. ಮೇಯ್ನ್ ಥೀಮ್ ಅಂತಂದರೆ ನಿಮ್ಮ ಚಾನಲ್ ತೆಗೆದ್ರೆ ನೀವು ಏನು ಕಂಟೆಂಟ್ ಮಾಡ್ತೀರಾ, ಕುಕ್ಕಿಂಗ್ ಮಾಡ್ತೀರಾ, ವ್ಲಾಗ್ಸ್ ಮಾಡ್ತೀರಾ, ಟೆಕ್ನಾಲಜಿ ವೀಡಿಯೋಸ್ ಮಾಡ್ತೀರಾ, ಮೋಟೋ ವ್ಲಾಗಿಂಗ್ ಮಾಡ್ತೀರಾ, ಅಥವಾ ಸಿನಿಮಾ ರಿಲೇಟೆಡ್ ಏನಾದರೂ ವೀಡಿಯೋಸ್ ಮಾಡ್ತೀರಾ, ರಿವ್ಯೂ ಆ ಟೈಪು. ಸೊ ಇದನ್ನು ಫಸ್ಟ್ ಅವರು ಚೆಕ್ ಮಾಡ್ತಾರೆ. ಸೊ ಒಂದು ಥೀಮ್ ಕಾಣಬೇಕು ಅವ್ರಿಗೆ. ನಿಮ್ಮ ಚಾನಲ್ ನೋಡಿದ ತಕ್ಷಣ ಒಂದು ಥೀಮ್ ಕಾಣಿಸ್ಬೇಕು ಅವ್ರಿಗೆ. ಈಗ ವ್ಲಾಗ್ ಅಂತಂದರೆ ನೀವು ವ್ಲಾಗ್ ಮಾಡಿರ್ಬೇಕಲ್ಲಿ, ಆ ಥರ ಒಂದು ಥೀಮನ್ನು ಅವರು ಪಿಕ್ ಮಾಡ್ಕೊಳ್ತಾರೆ. ಈಗ ನಾನು ಟೆಕ್ನಾಲಜಿ ಟೆಕ್ ಅಂತ ಪಿಕ್ ಮಾಡ್ಕೋತಾರೆ, ಆಯಿತಾ? ಸೊ ಅಲ್ಲಿಗೆ ನೀವು ಪಾಸ್ ಆದ್ರಿ, ಅದು ಪಾಸ್ ಆಗಬೇಕು ಮೇಯ್ನ್, ಇದು ಮೇಯ್ನ್ ಇದೇನೆ, ಆಯಿತಾ? ನೆಕ್ಸ್ಟು ನೋಡಿ ಮೋಸ್ಟ್ ವ್ಯೂಡ್ ವೀಡಿಯೋಸ್, ಇಲ್ಲಿ ಡೇಂಜರ್ ಇದೆ, ಆಯಿತಾ? ಈಗ ಅವರು ಚೆಕ್ ಮಾಡೋದು ಸೆಕೆಂಡ್ ಬಂದು ಜಾಸ್ತಿ ಯಾವುದಕ್ಕೆ ವ್ಯೂಸ್ ಬಂದಿದೆ ನಿಮ್ಮ ವೀಡಿಯೋಗೆ ಅದನ್ನು ಚೆಕ್ ಮಾಡ್ತಾರೆ. ಯಾಕೆಂತಂದರೆ ಅದನ್ನು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನೀವು ಏನು ಮಾಡಿದ್ದೀರಾ, ವೀಡಿಯೋಸ್ನ ಏನು ಮಾಡ್ತಾ ಇದ್ದೀರಾ ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ನೀವು ನಿಮ್ಮ ವೀಡಿಯೋಗೆ ಯಾವುದಕ್ಕೆ ಜಾಸ್ತಿ ವ್ಯೂಸ್ ಬಂದಿದೆ ಆ ವೀಡಿಯೋನ ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ ಗೈಸ್, ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದಕ್ಕಿಂತ ಮುಂಚೆ. ಯಾಕೆ ಅಂತಂದರೆ ಅದರಿಂದನೇ ನಿಮ್ಮ monetization ಆನ್ ಆಗ್ಬೋದು, ಇಲ್ಲ ರಿಜೆಕ್ಟು ಕೂಡ ಆಗ್ಬೋದು. ನೀವೇನಾದರೂ ಈಗ ಯಾವುದೋ ಬೇರೆಯವ್ರ ಕಂಟೆಂಟ್ನ ನೀವು ಎತ್ಕೊಂಡು ಹಾಕಿ ಅದರಿಂದ ನಿಮಗೆ ವ್ಯೂಸ್ ಬಂದಿದೆ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ monetization ರಿಜೆಕ್ಟ್ ಆಗುತ್ತೆ ಅವಾಗ. ಸೊ ಹಾಗಾಗಿ ಜಾಸ್ತಿ ವ್ಯೂಸ್ ಬಂದಿರೋ ವೀಡಿಯೋಸ್ಗಳನ್ನ ಆದಷ್ಟು ಒಂದು ಸಲ ಕಣ್ಣಾಡಿಸಿ ನೋಡಿ, ಏನಾದರೂ ಪ್ರಾಬ್ಲಮ್ ಇದೆಯಾ ಇದರಲ್ಲಿ ಅಂತ. ಏನೂ ಪ್ರಾಬ್ಲಮ್ ಇಲ್ಲ ಅಂತಂದರೆ ಗುಡ್ ಟು ಗೋ, ಆಯಿತಾ? ಸೊ ಇದೊಂದು ಚೆಕ್ ಮಾಡ್ತಾರೆ. ಆಮೇಲೆ ನ್ಯೂವೆಸ್ಟ್ ವೀಡಿಯೋಸ್, ಈಗ ಹೊಸ ವೀಡಿಯೋಸ್ಗಳು ಹಾಕಿರ್ತೀರ ನೋಡಿ, ಒಂದು ವಾರದಿಂದ ಅಥವಾ ಮೂರ್ನಾಲ್ಕು ದಿನದಿಂದ, ಆ ವೀಡಿಯೋನ ಚೆಕ್ ಮಾಡ್ತಾರೆ. ರೀಸೆಂಟಾಗಿ ಇವ್ರು ಹೆಂಗೆ ಮಾಡೋರು ವೀಡಿಯೋ ಅನ್ನೋದನ್ನ ನೋಡ್ತಾರೆ. ಸೊ ರೀಸೆಂಟಾಗಿ ಮಾಡಿರೋ ವೀಡಿಯೋನೂ ಕೂಡ ಚೆಕ್ ಮಾಡ್ಕೊಳ್ಳಿ, ನೀವು monetization ಆನ್ ಆಗಬೇಕು ಅಂತಂದರೆ, ರಿಜೆಕ್ಟ್ ಆಗಬಾರ್ದು ಅಂತಂದರೆ. ನೆಕ್ಸ್ಟು ನೋಡಿ biggest proportion of watch time. Watch time ನಿಮ್ಮ ವೀಡಿಯೋಗೆ ಯಾವ ಒಂದು ವೀಡಿಯೋಗೆ ಜಾಸ್ತಿ ವಾಚ್ ಟೈಮ್ ಬಂದಿದೆ ಅದನ್ನು ಚೆಕ್ ಮಾಡ್ತಾರೆ. ಯಾಕೆಂತಂದರೆ ಯೂಟ್ಯೂಬಲ್ಲಿ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕು ಅಂತಂದರೆ ಮೇಯ್ನಾಗಿ ಏನು ಬೇಕು ಹೇಳಿ ಗೈಸ್? ವಾಚ್ ಟೈಮ್ ಬೇಕು ಮತ್ತು ಸಬ್ಸ್ಕ್ರೈಬರ್ಸ್ ಬೇಕು. ಇಲ್ಲೇ ಹಿಡಿದು ಬಿಡ್ತಾರಲ್ಲ, ಮೋಸ್ಟ್ ವ್ಯೂಡ್ ವ್ಯೂ ವೀಡಿಯೋಸ್ ತೆಗೆದ್ರೆ ಅಲ್ಲಿಂದ ವ್ಯೂಸ್ ಬಂದಿರುತ್ತೆ, ಅದರಿಂದನೇ ನಿಮ್ಗೆ ಸಬ್ಸ್ಕ್ರೈಬರ್ಸ್ ಬಂದಿರುತ್ತೆ, ಅಲ್ಲಿಗೆ ಅವ್ರಿಗೆ ಸಿಕ್ತಂಗಾಯಿತು ಡೇಟಾ. ಮತ್ತು ವಾಚ್ ಟೈಮು, ವಾಚ್ ಟೈಮ್ ನಾಲ್ಕು ಸಾವಿರ ವಾಚ್ ಟೈಮ್ ಮಾಡಬೇಕಲ್ಲ, ಯಾವ ವೀಡಿಯೋದಿಂದ ಬಂದಿದೆ ಅಂತ ತೆಗೆದು ನೋಡಿದ್ರೆ ನೀವು ಏನು ಮಾಡ್ಬಿಟ್ಟು ವಾಚ್ ಟೈಮ್ ಮಾಡಿದ್ದೀರ ಅಂತ ಅವ್ರಿಗೆ ಗೊತ್ತಾಗ್ಬಿಡುತ್ತೆ.
ಆಯಿತಾ? ಸೊ ಯಾಕೆ ಇವ್ರಿಗೆ ವಾಚ್ ಟೈಮ್ ಬಂದಿದೆ ಅನ್ನೋದನ್ನ ಚೆಕ್ ಮಾಡ್ತಾರೆ, ಯಾವ ವೀಡಿಯೋಗೆ ಬಂದಿದೆ ಎಲ್ಲನೂ ಕೂಡ ನೋಡ್ಬಿಟ್ಟು ಸೊ ಇದನ್ನು ಮಾಡ್ತಾರೆ. ಹಾಗಾಗಿ ಯಾವ ವೀಡಿಯೋಗೆ ವಾಚ್ ಟೈಮ್ ಚೆನ್ನಾಗಿ ಬಂದಿದೆ, ಆ ವೀಡಿಯೋದಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಫಸ್ಟ್ ಚೆಕ್ ಮಾಡ್ಕೊಳ್ಳಿ, ಮಾನಿಟೈಸೇಷನ್ನು ರಿಜೆಕ್ಟ್ ಆಗಬಾರ್ದು ಅಂತಂದರೆ. ಇದು ಕೂಡ ತುಂಬ ಇಂಪಾರ್ಟೆಂಟು. ನೆಕ್ಸ್ಟ್ ಬಂದು video meta data including titles, thumbnails and description ಅಂತ ಇದೆ. ನಿಮ್ಮ ಒಂದು youtube ವೀಡಿಯೋಸ್ಗಳಿಗೆ ನೀವು ಯಾವ ಥರ ಟೈಟಲ್ಲು, ಡಿಸ್ಕ್ರಿಪ್ಷನ್ನು, ಟ್ಯಾಗ್ಸು ಇದೆಲ್ಲ ಹಾಕಿದ್ದೀರಾ ಅದನ್ನು ಕೂಡ ಚೆಕ್ ಮಾಡ್ತಾರೆ. ನೀವೇನಾದರೂ ಡಿಸ್ಕ್ರಿಪ್ಷನಲ್ಲಿ ಬೇಡದಿರೋ ಥರ ಎಲ್ಲ ಟ್ಯಾಗ್ಸ್ಗಳನ್ನ ಹಾಕೋದಾಗ್ಬೋದು, ಅಥವಾ ನೀವು ಟೈಟಲ್ನ ವೀಡಿಯೋನ ಏನೋ ಮಾಡಿ ಟೈಟಲ್ ಏನೋ ಹಾಕೋದು, ಡಿಸ್ಕ್ರಿಪ್ಷನ್ ವೀಡಿಯೋನ ಏನೋ ಮಾಡಿ ಡಿಸ್ಕ್ರಿಪ್ಷನ್ ಏನೋ ಹಾಕೋದು, ವೈರಲ್ ಆಗಿ ವೈರಲ್ ಆಗಬೇಕು ಅಂತ ಅಂದ್ಬಿಟ್ಟು ಯಾರ್ಯಾರ್ದೋ ಚಾನಲ್ ಮೆನ್ಷನ್ ಮಾಡಿ ಇಟ್ಟಿರೋದು. ಸೊ ಈ ಥರ ಎಲ್ಲ ಏನಾದರೂ ಮಾಡಿತ್ತು ಅಂತಂದ್ರೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಅಂದರೆ ನೀವೇನಾದರೂ ಕಂಟೆಂಟ್ ಮಾಡಿದರೆ, ಅವ್ರ ಬಗ್ಗೆ ಮಾತಾಡಿದರೆ ಓಕೆ, ನೀವು ಮೆನ್ಷನ್ ಮಾಡಿದರೆ ನೋ ಪ್ರಾಬ್ಲಮ್. ಸುಮ್ಮ ಸುಮ್ಮನೆ ಏನಾದರೂ ಮೆನ್ಷನ್ ಮಾಡಿದ್ದೀರಾ ಈ ಸಿನಿಮಾ ಆ್ಯಕ್ಟರ್ಸ್ಗಳನ್ನ ಅವ್ರು ಇವ್ರನ್ನ ಅಂತಂದರೆ, ಸೊ ಅದು ನಿಮಗೆ ವಿಡಿಯೋ ಮೆಟಾಡೇಟಾದಲ್ಲಿ ಸೊ ನೀವು ಬ್ರೇಕ್ ಮಾಡ್ದಂಗೆ ಆಗುತ್ತೆ ಅವ್ರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ. ಆವಾಗ ನಿಮಗೆ ಮಾನಿಟೈಸೇಷನ್ಗೆ ಇಶ್ಯೂ ಆಗ್ಬೋದು, ಆಯಿತಾ? ಇದೊಂದು ನೋಡ್ಕೊಳ್ಳಿ. ಆಮೇಲೆ ಚಾನಲ್ ಅಬೌಟ್ ಸೆಕ್ಷನ್, ನಿಮ್ಮ ಒಂದು ಚಾನಲ್ ಅಬೌಟ್ ಸೆಕ್ಷನ್ನು ಏನು ಹಾಕ್ಕೊಂಡಿದ್ದೀರಾ ಏನು ಅಂತ ಅದನ್ನು ಮೇಯ್ನಾಗಿ ಚೆಕ್ ಮಾಡ್ತಾರೆ. ಓಕೆ, ಸೊ ಇಲ್ಲಿ ಕೆಳಗಡೆ ಒಂದು ಪಾಯಿಂಟ್ ಕೊಟ್ಟಿದ್ದಾರೆ ನೋಡಿ, ಏನಂತ ಕೊಟ್ಟಿದ್ದಾರೆ? The above are just examples of content our reviewers may assess. Note that our reviewers can and may check other parts of your channel to see whether it fully meets our policies ಅಂತ ಕೊಟ್ಟಿದ್ದಾರೆ. ಇಲ್ಲೇನು ಹೇಳಿದ್ರು, ಇಷ್ಟು ಮಾತ್ರ ನಾವು ನೋಡ್ತೀವಿ ಅಂತ ಹೇಳಿದ್ರು. ಕೆಳಗಡೆ ಟ್ವಿಸ್ಟ್ ಕೊಡ್ತಾವ್ರೆ, ಏನು ಅಂತಂದರೆ ಇಷ್ಟು ಮಾತ್ರ ಅಂತಲ್ಲ, ಇನ್ನೂ ನಾವು ಚೆಕ್ ಮಾಡ್ತೀವಿ, ಮೇಯ್ನಾಗಿ ಇಷ್ಟು ನಾವು ನೋಡ್ತೀವಿ, ಇಷ್ಟು ಮಾತ್ರ ನಾವು ನಿಮ್ಗೆ ಹೇಳಬಲ್ಲೆ ಹೇಳ್ಬೋದು ಅಂತ ಅಂದ್ಬಿಟ್ಟು ಇಷ್ಟು ಹೇಳಿದಾರೆ ಅಷ್ಟೇ. ಬೇರೆದು ಕೂಡ ಚೆಕ್ ಮಾಡ್ಬೋದು ನಿಮ್ಮ ಒಂದು ಚಾನಲ್ ಒಳಗಡೆ. ಅದನ್ನೇ ಅವರಲ್ಲಿ ಮೆನ್ಷನ್ ಮಾಡಿದೆ ನೋಡಿ, may check other parts of your channel. Okay, so ಹಾಗಾಗಿ ನಿಮ್ಮ ಒಂದು youtube ಮಾನಿಟೈಸೇಷನ್ಗೆ Apply ಮಾಡಬೇಕಾದ್ರೆ ಸೊ ಮೇಯ್ನಾಗಿ ಇದನ್ನು ಇಷ್ಟನ್ನ ಫೋಕಸ್ ಮಾಡಿ, ಆಮೇಲೆ ಇನ್ನೂ ಮಿಕ್ಕಿದಷ್ಟನ್ನು ಕೂಡ ಒಂದು ಸ್ವಲ್ಪ ಹಂಗೆ ಸುಮ್ಮನೆ ಒಂದು ಸಲ ಚೆಕ್ಔಟ್ ಮಾಡಿ, ಅದಾದಮೇಲೆ ನೀವು ಮಾನಿಟೈಸೇಷನ್ಗೆ Apply ಮಾಡಿ ಗೈಸ್, ಆಯಿತಾ? ಅಲ್ಲಿ ತನಕ ಅಪ್ಲೈ ಮಾಡಬೇಡಿ, ನನ್ನ ಮಾತು ಕೇಳಿ. ಎಲ್ಲ ಪರ್ಫೆಕ್ಟಾಗಿದೆ ಅಂತಂದರೆ ಮಾತ್ರ ಅಪ್ಲೈ ಮಾಡಿ. ಏನಾದರೂ ಸ್ವಲ್ಪ ಏನಾದರೂ ಮಿಸ್ ಹೊಡಿತೈತೆ ಅಂತಂದರೆ ಅಪ್ಲೈ ಮಾಡೋಕೆ ಹೋಗ್ಬೇಡಿ, ಅದನ್ನು ಸರಿ ಮಾಡ್ಕೊಂಡು ಅಪ್ಲೈ ಮಾಡಿ. ಯಾಕೆಂತಂದರೆ ನಿಮಗೆ ತುಂಬ ತುಂಬ ಟೈಮ್ ವೇಸ್ಟ್ ಆಗೋದು ಬೇಡ. ನೆಕ್ಸ್ಟು ಅದರ ನೆಕ್ಸ್ಟು ಆಮೇಲೆ ಅವರು ಡಿಸಪ್ರೂವ್ ಅಂತ ಕಳಿಸೋದು, ರಿಜೆಕ್ಟ್ ಆಯಿತು ಅಂತ ಕಳಿಸೋದು, ಆಮೇಲೆ ನಿಮಗೆ ಬೇಜಾರಾಗೋದು, ಇದೆಲ್ಲ ಬೇಡವೇ ಬೇಡ ಪ್ರೋಸೆಸ್. ಮೇಯ್ನಾಗಿ ಇದನ್ನು ನೋಡ್ಕೊಬಿಡಿ, ಆಯಿತಾ? ಸೊ ಹಾಗಾಗಿ ಈ ಒಂದು ವಿಡಿಯೋ ಎಲ್ಲ ಮಾನಿಟೈಸೇಷನ್ಗೆ Apply ಮಾಡೋರಿಗೆ, ಯೂಟ್ಯೂಬರ್ಸ್ಗಳಿಗೆ ಹೆಲ್ಪ್ ಆಗಲಿ ಅಂತ ಮಾಡಿದೆ. I think ಈ ಒಂದು ವಿಡಿಯೋ ಇವತ್ತಿಗೆ ಹೆಲ್ಪಿಗೆ ಬಂದಿಲ್ಲ ಅಂದರೆ ಫ್ಯೂಚರಲ್ಲಿ ಬರ್ಬೋದು. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹೇಗನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಕಮೆಂಟ್ಸ್ ರಿಪ್ಲೈ ಕೊಟ್ಟೆ ಕೊಡ್ತೀನಿ, ಕಾಯ್ತಾ ಇರ್ತೀನಿ. ಓಕೆ, ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all.